ಪ್ರಕೃತಿಯನ್ನು ನೋಡೋದಕ್ಕೆ ಚಂದ, ನೋಡೋದಕ್ಕೆ ಚಂದ ಮಾತ್ರನಾ? ಪ್ರಕೃತಿ ನಮಗೆ ಬರೀ ಕಣ್ಣೋಟಕ್ಕೆ, ಸೆಳೆತಕ್ಕೆ, ಆ ಅಂದವ ತೋರಿಸಲಿಕ್ಕೆ ಮಾತ್ರವ? ಸಾಧ್ಯವೇ ಇಲ್ಲ. ಈ ಪ್ರಕೃತಿಯಿಂದಲೇ ನಾವು ಇವಾಗ ಉಸಿರಾಡುತ್ತಿರುವುದು. ನಮ್ಮ ಉಸಿರಿನ ಆಸರೆ ಈ ಪ್ರಕೃತಿ, ಪರಿಸರ. ಇದನ್ನು ನಾವು ಹಾಳು ಮಾಡುವುದಕ್ಕೆ ಯಾವ ಹಕ್ಕನ್ನು ಪಡೆದಿದ್ದೇವೆ? ಏನಾದರೂ ಹಕ್ಕನ್ನು ಪಡೆದಿದ್ದೇವಾ? ಒಮ್ಮೆ ಯೋಚಿಸಿ. ಪ್ರಕೃತಿ ಮಡಿಲಲ್ಲಿ ನಿಂತು ನಾವು ಇಷ್ಟು ಸೊಗಸಾದ, ಅಂದರೆ ಸೊಗಸಾದ ಅನ್ನೋಕ್ಕಿಂತಲೂ ಇಷ್ಟು ಆರೋಗ್ಯಕ್ಕೆ ಪೂರಕವಾದ ಶುದ್ಧ ಉತ್ತಮ ಗಾಳಿ ನಮಗೆ ಸಿಗುತ್ತಿದೆ ಎಂದರೆ ಇಲ್ಲಿ ನಿಂತಿರುವ ಈ ಮರಗಳೇ ಸಾಕ್ಷಿ. ನಾವು ಹಣದ ಆಸೆಗಳಿಗೆ ಬಿದ್ದು ಈ ಮರಗಳನ್ನು ನಾಶಪಡಿಸುತ್ತಾ ಹೋದರೆ, ಬಡಾವಣೆಗಳನ್ನು, ಕಾರ್ಖಾನೆಗಳನ್ನು, ಹೀಗೆ ನಾವು ಅಭಿವೃದ್ಧಿಯ ಆಡಂಬರಕ್ಕೆ ಬಿದ್ದು ಪ್ರಕೃತಿ ಅವನತಿಯತ್ತ ನಾವು ಕೊಂಡೊಯ್ದರೆ ಮುಂದೆ ನಾವು ಉಸಿರಾಡಲು ಶುದ್ಧ ಗಾಳಿಯನ್ನು ಅರಸಿ ಹೋಗುವುದು ಎಲ್ಲಿ ಎಲ್ಲಿಗೆ? ಗಾಳಿ ಬೇಕು, ನೀರು ಬೇಕು, ಆಹಾರವೂ ಬೇಕು. ಅಂದರೆ ಮಾತ್ರ ಜೀವಿಗಳ ಜೀವನ ಸಾಗುವುದು. ಮನೆ ಬೇಡ, ಕಟ್ಟಡಗಳೂ ಬೇಡ, ಕಾರ್ಖಾನೆಗಳೂ ಬೇಡ, ಬದುಕುತ್ತೇವೆ. ವಾಯು, ಜಲ, ಆಹಾರವಿಲ್ಲದೆ ಬದುಕಲು ಸಾಧ್ಯವೇ? ಆದರೂ ನಾವು ಈ ಮೂರುಗಳಿಗೆ ಹೆಚ್ಚು ಮಹತ್ವ ಕೊಡುತ್ತಿಲ್ಲ ಏಕೆ? ಇವತ್ತಿನ ಪರಿಸ್ಥಿತಿ ಆಹಾರಕ್ಕೆ, ನೀರಿಗೆ, ಗಾಳಿಗೆ ಇರಬೇಕಾದಂಥ ಮಹತ್ವ ಹಣಕ್ಕೆ ಇದೆ. ಹಣವಿಲ್ಲದಿದ್ದರೂ ಬದುಕುತ್ತಿದ್ದೇವೆ. ಆದರೆ ಹಣ ಅನ್ನೋ ನಿಯಮ ಮಾಡಿ ಹಣ ಇಲ್ಲದೆ ಬದುಕೋದಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಒಂದು ವಾತಾವರಣಕ್ಕೆ, ಆ ಒಂದು ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರು. ತೋಟ, ಉಳುಮೆ, ಕೃಷಿ ಜೀವನ ಎಷ್ಟು ನೆಮ್ಮದಿ ಇದೆ. ಆದರೂ ಈ ಥರ ಚಿನ್ನಕ್ಕಿಂತಲೂ ಮೌಲ್ಯ, ಮೌಲ್ಯ ಅನ್ನುವುದೇನದು ಅದೆಲ್ಲಕ್ಕಿಂತಲೂ ಮೌಲ್ಯವಾದ ಪರಿಸರ, ಪ್ರಕೃತಿ ನಾಶ ಮಾಡಿ ಕೃಷಿ ಮರೆತು ಆಡಂಬರಗಳ ಹಿಂದೆ ಬಿದ್ದಿರುವುದು ಎಷ್ಟು ಸರಿ? ನೋಡಿ, ಎಷ್ಟು ಮೌನವಾಗಿ ನಿಂತಿವೆ ಈ ಮರಗಳು. ನಮ್ಮ ಉಸಿರಿಗೆ ಆಸರೆಯಾಗಿ ನಮ್ಮ ಉಸಿರಿಗೆ ವಾಯುವನ್ನು ಬೀಸುತ್ತಾ, ತಾವು ಇಂಗಾಲದ ಕಾರ್ಬನ್ ಡೈಆಕ್ಸೈಡ್ಗಳನ್ನು ಸೇವಿಸುತ್ತಾ ನಮಗೆ ಶುದ್ಧವಾದ ಗಾಳಿಯನ್ನು ನೀಡುತ್ತಿವೆ.
ಇದೇ ಅಲ್ಲವಾ ಪ್ರಕೃತಿ ತ್ಯಾಗ ಎಂದರೆ? ಕಾಲಕಾಲಕ್ಕೆ ಮಳೆ ಬರುತ್ತೆ ಮರಗಳಿದ್ದರೆ, ಒಳ್ಳೆಯ ಗಾಳಿ ಸಿಗುತ್ತೆ ಮರಗಳಿದ್ದರೆ, ನಾವು ತಿನ್ನೋದಕ್ಕೆ ಶುದ್ಧ ಉತ್ತಮ ಆಹಾರಗಳು ಸಿಗುತ್ತೆ ಭೂಮಿ, ಕೃಷಿ ಭೂಮಿ ಇದ್ದರೆ, ತೋಟಗಾರಿಕೆ ಇದ್ದರೆ. ಒಟ್ಟು ಪ್ರಕೃತಿ ಒಟ್ಟು ಜೀವರಾಶಿಗೆ ಪೂರಕವಾಗಿದೆ. ಆದರೆ ಈ ಮಾನವ ಜೀವ ಮಾತ್ರ ಯಾಕೆ ಪ್ರಕೃತಿಗೆ ಮಾರಕವಾಗುತ್ತಿರುವ? ಇನ್ನು ಮುಂದಾದರೂ ಬದಲಾಗುವ ನೋಡೋಣ.